ಈ ವಿಡಿಯೋ ವೀರ ಪರಂಪರೆ ಚಾನಲ್ ಇವರ ಕೊಡುಗೆ. ನೀವೇನಾದರೂ ಮೊದಲ ಸಲ ಈ ವಿಡಿಯೋಗಳನ್ನು ನೋಡ್ತಾ ಇದ್ದರೆ ಈಗಲೇ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಕೌಟಿಲ್ಯನ ಪ್ರಕಾರ ಮನುಷ್ಯ ಸೇರಿದಂತೆ ಮಲಗಿರುವ ಈ ಆರು ಜೀವಿಗಳನ್ನು ನಿದ್ರೆಯಿಂದ ಎಬ್ಬಿಸಲೇಬಾರದು. ಚಾಣಕ್ಯನ ನೀತಿ ಎಂದೆಂದಿಗೂ ಸತ್ಯನೇ ಆಗಿರುತ್ತದೆ. ಮನುಷ್ಯರ ನಡುವಿನ ಸಂಬಂಧ, ಸ್ನೇಹ, ಬಡತನ, ಹಣಕಾಸಿನ ಸಮಸ್ಯೆ, ಹೀಗೆ ಹಲವಾರು ವಿಚಾರಗಳನ್ನು ಹೇಳಿದ್ದಾರೆ. ಈಗ ಮನುಷ್ಯ ಸೇರಿದಂತೆ ಈ ಆರು ಜೀವಿಗಳನ್ನು ಮಲಗಿರುವಾಗ ಎಬ್ಬಿಸಬಾರ್ದು ಅಂತ ಹೇಳ್ತಾ ಇದ್ದಾರೆ. ಯಾಕೆ, ಯಾರನ್ನು ಎಬ್ಬಿಸಬಾರ್ದು ನೋಡೋಣ ಬನ್ನಿ. ಮಲಗಿರುವ ಸಮಯದಲ್ಲಿ ರಾಜನನ್ನು ಎಬ್ಬಿಸಲೇಬಾರದು. ರಾಜನು ಸದಾ ಪ್ರಜೆಗಳ ಸೇವೆಯಲ್ಲಿ ತೊಡಗಿರುತ್ತಾನೆ. ಊಟ ನಿದ್ದೆ ಬಿಟ್ಟು ಪ್ರಜೆಗಳ ಕಷ್ಟ ಸುಖಗಳಲ್ಲಿ ಭಾಗಿಯಾಗಿರುತ್ತಾನೆ. ಈ ಥರ ದಣಿದ ದೇಹ ವಿಶ್ರಾಂತಿ ಪಡೆಯಲು ಮಲಗಿದಾಗ ಖಂಡಿತ ಎಬ್ಬಿಸಲೇಬಾರದು. ಒಂದು ವೇಳೆ ರಾಜನನ್ನು ನಿದ್ದೆಯಿಂದ ಎಬ್ಬಿಸಿದರೆ ಅಪಾಯ ಖಂಡಿತ, ಕೋಪಕ್ಕೆ ಗುರಿಯಾಗಬಹುದು, ಕಷ್ಟಕ್ಕೆ ಸಿಲುಕಬಹುದು. ಮಲಗಿರೋ ಸಿಂಹನ ಅಪ್ಪಿ ತಪ್ಪಿ ಎಬ್ಬಿಸಲೇಬಾರದು. ಕೆರಳಿದ ಸಿಂಹ ಅನ್ನೋ ಮಾತನ್ನು ಕೇಳಿಯೇ ಇದ್ದೀರಿ. ಅಂಥದ್ರಲ್ಲಿ ವನ್ಯಮೃಗ ಸಿಂಹನ ಕೆಣಕಿದ್ರೆ ಅಪಾಯವಂತೂ ಖಂಡಿತ. ಇನ್ನು ಮಲಗಿರುವ ಸಿಂಹವನ್ನು ಎಬ್ಬಿಸಿದರೆ ಕತೆ ಮುಗೀತು, ದಾಳಿ ಮಾಡಿ ಕೊಂದು ಹಾಕ್ಲೂಬಹುದು. ಅದಕ್ಕೆ ಸಿಟ್ಟು ಬಂದಾಗ ಯಾರೇ ಮನುಷ್ಯ ಇರಲಿ ಅಥವಾ ಪ್ರಾಣಿನೇ ಇರಲಿ, ಯಾರೋ ಏನೂ ಮಾಡಲು ಸಾಧ್ಯನೇ ಇಲ್ಲ. ಅದಕ್ಕೋಸ್ಕರ ಮಲಗಿರೋ ಸಿಂಹವನ್ನು ಎಬ್ಬಿಸಬಾರ್ದು. ಮಲಗಿರೋ ಹಾವನ್ನು ಎಬ್ಬಿಸಲೇಬಾರ್ದು. ಹಾವಿನ ಜೊತೆ ಸರಸ, ಕರೆಂಟಿನ ಜೊತೆ ಸರಸ ಎರಡೂ ಒಂದೇ. ಯಾಕಂದರೆ ಎರಡು ಅಪಾಯಕಾರಿ. ಹಾವು ಏನಾದರೂ ಎಡೆ ಎತ್ತಿ ಬುಸ್ಕುಟ್ಟಿದ್ರೆ ಎದುರಿಗಿದ್ದ ವ್ಯಕ್ತಿ ಅದಾಗಲೇ ಅರ್ಧ ಜೀವ ಬಿಟ್ಟಂತೆ, ಅಷ್ಟು ಭಯ ಹಾವನ್ನು ಕಂಡ್ರೆ. ಇನ್ನು ಮಲಗಿರೋ ಹಾವನ್ನು ಏನಾದರೂ ಎಬ್ಬಿಸಿದ್ರೆ ಕತೆ ಮುಗಿದಂತೆ, ದಾಳಿ ಮಾಡಿ ಕತೆ ಮುಗಿಸಬಹುದು. ಮಲಗಿರೋ ನಾಯಿಯನ್ನು ಎಬ್ಬಿಸುವುದು ಸರಿಯಲ್ಲ. ಕೆಲವರಿಗೆ ಸುಖ ಸುಮ್ಮನೆ ನಾಯಿಗಳಿಗೆ ಕಲ್ಲು ಎಸೆಯೋದು, ಕಟ್ಟಿಗೆಯಿಂದ ಒಡೆದು ಕೆಣಕೋ ಅಭ್ಯಾಸ ಇರುತ್ತೆ. ಈ ಥರ ಶಾಂತವಾಗಿರೋ ನಾಯಿಗಳನ್ನು ಕೆಣಕೋದು ಸರಿಯಲ್ಲ. ಇನ್ನು ಮಲಗಿರೋ ನಾಯಿನ ಏನಾದರೂ ಎಬ್ಬಿಸಿದ್ರೆ ಅದಕ್ಕೆ ಸಿಕ್ಕಾಪಟ್ಟೆ ಸಿಟ್ಟು ಬಂದು ನಿಮ್ಮನ್ನು ಕಚ್ಚದೆ ಬಿಡುವುದಿಲ್ಲ. ನಿದ್ದೆಯಲ್ಲಿರುವ ಮಕ್ಕಳನ್ನು ಎಬ್ಬಿಸಲೇಬಾರ್ದು. ಮಕ್ಕಳು ನಿದ್ದೆ ಮಾಡ್ತಾ ಇದ್ದರೆ ಅಡ್ಡಿ ಆಗದಂತೆ ನೋಡಿಕೊಳ್ಬೇಕು. ಯಾಕಂದರೆ ಮಲಗಿರೋ ಮಕ್ಕಳ ನಿದ್ದೆ ಭಂಗವಾದರೆ ಕೆರಳುತ್ತಾರೆ. ಈ ಥರ ಆದಾಗ ಅವರನ್ನು ಸುಮ್ಮನಿರಿಸೋದು ಬಹಳ ಕಷ್ಟವೇ ಹೌದು. ಹಾಗಾಗಿ ಮಲಗಿದ ಮಕ್ಕಳನ್ನು ಎಬ್ಬಿಸಲೇಬಾರ್ದು. ಮಲಗಿರುವ ಮೂರ್ಖ ವ್ಯಕ್ತಿಗಳನ್ನು ಎಬ್ಬಿಸಲೇಬಾರದು. ಮಲಗಿರೋ ಮೂರ್ಖ ವ್ಯಕ್ತಿನ ಎಬ್ಬಿಸಬಾರ್ದು. ಎಬ್ಬಿಸಿದರೆ ನಾವೇ ತೊಂದರೆಗೆ ಸಿಲುಕ್ತೇವೆ. ಮೇಲಾಗಿ ನಿದ್ದೆಯಿಂದ ಎಬ್ಬಿಸಿದ್ದು ದೊಡ್ಡ ತಪ್ಪು ಅಂತ ರಂಪಾಟ ಮಾಡೋದು ಬೇರೆ, ಅರ್ಥನೇ ಮಾಡ್ಕೊಳ್ಳಲ್ಲ ಇಂಥ ವ್ಯಕ್ತಿಗಳು. ಹಾಗಾಗಿ ಇಂಥ ವ್ಯಕ್ತಿಗಳನ್ನು ಮಲಗಿದಾಗ ಎಬ್ಬಿಸಲೇಬಾರ್ದು. ಧನ್ಯವಾದಗಳು. ಈ ವಿಡಿಯೋ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ. ನೀವೇನಾದರೂ ಮೊದಲು ಸಲ ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೊಮ್ಮೆ ಭೇಟಿಯಾಗೋಣ ಹೊಸ ವಿಡಿಯೋದೊಂದಿಗೆ.